ಎಷ್ಟೋ ರೀತಿಯಾದ ಹಣಕಾಸಿನ ತೊಂದರೆಗಳನ್ನು ಮತ್ತೆ ಹಾಗೆ ಇಲ್ಲಿ ದೀಕ್ಷೆಗಳು ಯಾವುದು ಬೇಕಾಗಿಲ್ಲ. ಸುಪ್ತ ಮನಸ್ಸು ಹಸಿ ಮಣ್ಣು ಇದ್ದ ಹಾಗೆ ಆ ಮುದ್ರೆಯ ಜೊತೆಯಲ್ಲಿ ಈ ರೀತಿ ಹೇಳುವಂಥದ್ದು ಮಾಡಿಕೊಳ್ಳಿ. ಅತಿ ಅದ್ಭುತವಾದ ರೀತಿಯಲ್ಲಿ ಸಹಾಯ ನೀಡುತ್ತೆ. ನಮಸ್ಕಾರ ಆತ್ಮೀಯರೇ, ಹಂಸಾಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಇಂದಿನ ಎಪಿಸೋಡಲ್ಲಿ ಒಂದು ಲಕ್ಷ್ಮೀ ಮುದ್ರೆ ಅನ್ನುವಂಥದ್ದನ್ನು ನಾನು ತೋರಿಸಿರುವಂಥದ್ದು. ಅದರಲ್ಲಿ ಎಷ್ಟೋ ಜನಗಳು ಕೂಡ ಒಳ್ಳೆಯ ರೀತಿಯಾದ ಅಭಿಪ್ರಾಯಗಳನ್ನು ನೀವು ತಿಳಿಸಿದ್ದೀರಿ. ಅದಕ್ಕಾಗಿ ಮತ್ತೊಮ್ಮೆ ಧನ್ಯವಾದಗಳು. ವೀಕ್ಷಕರಲ್ಲಿ ಮತ್ತೊಂದು ನನ್ನದೊಂದು ವಿನಂತಿ, ವಿಡಿಯೋಗಳನ್ನು ನಾವು ಮಾಡಿರುವಂಥ ಯಾವುದೇ ವಿಡಿಯೋ ಇರಬಹುದು, ಅದನ್ನು ಪೂರ್ತಿಯಾಗಿ ನೋಡುವಂಥ ರೂಢಿ ಮಾಡಿಕೊಳ್ಳಿ. ನೀವು ಊಹೆ ಮಾಡಿಕೊಂಡು ಆ ಕಾಮೆಂಟ್ನ ಕೊಡ್ತಾ ಇರ್ತೀರಿ. ಅದು ಪೂರ್ತಿ ನೋಡಿದಾಗ ಏನಾಗುತ್ತೆ, ನಾನು ಎಲ್ಲನೂ ಕೂಡ ನಾನು ಹೇಳಿರ್ತೀನಿ, ನಿಮಗೆ ಅರ್ಥ ಆಗುತ್ತೆ. ಇಲ್ಲದೇ ಇದ್ದರೆ ಅರ್ಥ ಆಗೋದಿಲ್ಲ. ಈಗ ಮತ್ತೊಂದು, ಅದು ಲಕ್ಷ್ಮೀ ಮುದ್ರೆ ಆದರೆ ಇದು ಮಹಾಲಕ್ಷ್ಮೀ ಮುದ್ರಾ ಅನ್ನುವಂಥದ್ದು ರೂಢಿಯಲ್ಲಿ ಇದೆ. ಯಾವುದು ಬೇಕಾದರೂ ಮಾಡ್ಬೋದು, ಅದು ಬೇಕಾದರೂ ಮಾಡಿ, ಇದು ಬೇಕಾದರೂ ಮಾಡಿ. ಯಾರು ಹೊಸಬರು ಇರ್ತಾರೆ ಅಂಥವ್ರಿಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದರ ಲಿಂಕ್ ಸಿಗುತ್ತೆ, ನೋಡ್ಕೋಬಹುದು ಹಿಂದಿನದ್ದು. ಈ ಮಹಾಲಕ್ಷ್ಮಿ ಮುದ್ರಾ, lakshmimudra ಎರಡೂ ಒಂದೇ, ಸ್ವಲ್ಪ ಬದಲಾವಣೆ ಇರುತ್ತೆ. ಆ ಅಲ್ಲಿ ಮಂತ್ರ ಕೂಡ ಬದಲಾವಣೆ ಇರುತ್ತೆ, ಇಲ್ಲಿ ಕೂಡ ಮಂತ್ರ ಕೂಡ ಬದಲಾವಣೆ ಇರುತ್ತೆ. ಎಷ್ಟೋ ರೀತಿಯಾದ ಹಣಕಾಸಿನ ತೊಂದರೆಗಳನ್ನು ಈ ಮುದ್ರೆ ಸುಲಭವಾಗಿ ನೀಗಿಸುವಂಥದ್ದು. ಮುಂದೆ ನಾವು ಏನಾದರೂ ಸಾಧನೆ ಮಾಡಬೇಕು ಅಂದಾಗ ಈ ಮುದ್ರೆ ನಿಮಗೆ ಅತಿ ಅದ್ಭುತವಾದ ರೀತಿಯಲ್ಲಿ ಸಹಾಯ ನೀಡುತ್ತೆ. ನಂಬಿಕೆಯಿಂದ ಅಭ್ಯಾಸ ಮಾಡುವಂಥದ್ದು ರೂಢಿ ಮಾಡಿಕೊಳ್ಳಿ. ಮತ್ತೆ ಹಾಗೆ ಇಲ್ಲಿ ದೀಕ್ಷೆಗಳು ಯಾವುದು ಬೇಕಾಗಿಲ್ಲ. ಹಾಗೆ ಮತ್ತೆ ಕೆಲವೊಬ್ಬರು ಹೇಳ್ತಾರೆ ಎಷ್ಟು ಸಂಖ್ಯೆಗಳನ್ನ ಮಾಡ್ಬೋದು ಅಂತ ಕೇಳ್ತಾರೆ, ಎಷ್ಟು ಟೈಮ್ ಮಾಡಬೇಕು ಅಂತ ಕೆಲವೊಬ್ಬರು ಕೇಳ್ತಾರೆ. ನಿಮ್ಮ ನಿಮ್ಮ ಅನುಕೂಲಕ್ಕೆ ಬಿಟ್ಟಂಥ ವಿಚಾರ, ಇಷ್ಟೇ ಸಂಖ್ಯೆ ಅಂತ ಏನೂ ಇಲ್ಲ. ಮತ್ತೆ ಇಲ್ಲಿ ಮಡಿ ಮೈಲಿಗೆಗಳು ಇಲ್ಲ, ಸ್ನಾನ ಪೂಜಾದಿಗಳು ಇಲ್ಲ.
ನೀವು ಬೆಳಗಿನ ಜಾವ ಎದ್ದ ನಂತರ ಅಲ್ಲೇ ಹಾಸಿಗೆಯಲ್ಲಿ ಕುಳಿತು ನೀವು ಈ ಈ ಮುದ್ರೆ ಮತ್ತು ಮಂತ್ರವನ್ನು ಪಠನೆ ಮಾಡಬಹುದು. ತುಂಬ ಅನುಕೂಲ. ಎಲ್ಲರೂ ಕೂಡ ಸ್ನಾನ ಮಾಡಿ ಹೇಳ್ತಾರೆ, ಇವರೇನು ಸ್ನಾನ ಮಾಡದೇ ಹಾಗೆ ಮುಖ ತೊಳೆದೇ ಕೂಡ ಹಾಗೆ ಹೇಳ್ತಾರೆ ಅಂತ ಕೆಲವರಿಗೆ ಗೊಂದಲಮಯವಾಗಿರುತ್ತೆ. ನಾನು ಹೇಳುವಂಥದ್ದು ಯಾಕೆ ಹೀಗೆ ಅಂತಂದರೆ, ಬೆಳಗಿನ ಜಾವ ನೀವು ಎದ್ದಾಗ ನಿಮ್ಮ ಸುಪ್ತ ಮನಸ್ಸು ಜಾಗೃತವಾಗಿರುತ್ತೆ. ಆ ಸಮಯದಲ್ಲಿ ನೀವು ಹಾಕುವಂಥ ಮುದ್ರೆಗಳು, ನೀವು ಪಠನೆ ಮಾಡುವಂತಹ ಮಂತ್ರಗಳಿಗೆ ಅಷ್ಟೊಂದು ಶಕ್ತಿ ಬರುತ್ತೆ. ಸುಪ್ತ ಮನಸ್ಸು ಜಾಗೃತವಿದ್ದಾಗ ನೀವು ಏನು ಅಂದ್ಕೊಳ್ತೀರಿ ಅದನ್ನೆಲ್ಲ ನಿಮಗೆ ಆಗುವಂಥದ್ದು. ಅದಕ್ಕಾಗಿ ನಾನು ಬೆಳಗ್ಗೆ ಎದ್ದ ತಕ್ಷಣವೇ ಕಣ್ಣುಗಳು ಸಹಿತ ಉಜ್ಜದೆ, ಹಾಗೆ ಕಣ್ಣುಗಳು ಸಹಿತ ತೆರೆಯದೆ ಈ ಮಂತ್ರವನ್ನು ನೀವು ಅಭ್ಯಾಸ ಮಾಡಿಕೊಂಡ್ರೆ, ಈ ಮುದ್ರೆಯನ್ನು ಕೂಡ ಅಭ್ಯಾಸ ಮಾಡಿಕೊಂಡ್ರೆ ತುಂಬ ಲಾಭದಾಯಕ ಆಗುತ್ತೆ. ಕೆಲವೊಬ್ಬರಿಗೆ ಮಂತ್ರಗಳನ್ನು ಸ್ಪಷ್ಟವಾಗಿ ಹೇಳೋದು ಕಷ್ಟ ಆಗುತ್ತೆ. ಅಂಥವರು ಬರೀ ಮುದ್ರೆಯನ್ನು ಹಾಕಿದರೂ ಕೂಡ ಸಾಕಾಗುತ್ತೆ ನಿಮಗೆ. ಇದು ಬೆಳಗಿನ ಜಾವನೆ ಮಾತ್ರ ಮಾಡುವಂಥ ಮುದ್ರೆ. ಮಿಕ್ಕ ಟೈಮಲ್ಲಿ ಅಂತಂದರೆ ಮಲಗುವ ಸಂದರ್ಭದಲ್ಲಿ, ಮಲಗಕ್ಕೆ ನೀವೇನು ಹೋಗ್ತಾ ಇದ್ದೀನಿ, ನಿದ್ದೆ ಬರ್ತಾ ಇದೆ, ನಾನು ಮಲಗ್ತೀನಿ ಅನ್ನುವಂಥದ್ದು ನಿಮಗೆ ಯಾವಾಗ ಆಗುತ್ತೆ ಆಗ ಕೂಡ ನೀವು ಈ ಮಂತ್ರ ಮತ್ತು ಮುದ್ರೆಯನ್ನು ಕೂಡ ನೀವು ಅಭ್ಯಾಸ ಮಾಡಬಹುದು. ಈ ಮಂತ್ರದಿಂದ, ಈ ಮುದ್ರೆಯಿಂದ ಅನೇಕ ರೀತಿಯಾದ ಲಾಭಾಂಶಗಳು ನಿಮಗೆ ತಂದುಕೊಡುವಂಥದ್ದು. ಈಗ ನೋಡಿ, ಬೆಳಗಿನ ಜಾವ ಎದ್ದ ನಂತರ ಎರಡೂ ಕೈಗಳನ್ನು ಈ ರೀತಿ ಇರಿಸಬೇಕು. ಈ ರೀತಿ ಇರಿಸಿದ ನಂತರ ಈಗ ನೀವು ಹೇಳಬೇಕಾಗಿರುವಂಥದ್ದು ಏನಪ್ಪ ಅಂತಂದರೆ, ಮೊದಲಿಗೆ ಮಂತ್ರ ಹೇಳುವುದಕ್ಕಿಂತ ಮುಂಚಿತವಾಗಿ ನನ್ನ ಕೈಯಲ್ಲಿ ಹಣ ಎಲ್ಲ ಸೇರಿದೆ, ನಿಮಗೆ ಹಣ ಸಿಕ್ಕಾಗ ನೀವು ಯಾವ ರೀತಿ ಖುಷಿ ಪಡ್ತೀರಿ, ನಿಮಗೆ ಯಾವುದಾದರೂ ಕೆಲಸ ಸಿಕ್ಕಾಗ ಯಾವ ರೀತಿ ಖುಷಿ ಪಡ್ತೀರಿ, ಈಗಾಗಲೇ ಸಿಕ್ಕಿದೆ, ಈಗಾಗಲೇ ನಾನು ಅನುಭವಿಸ್ತಾ ಇದ್ದೀನಿ, ಈಗಾಗಲೇ ಅದ್ಭುತವಾದ ರೀತಿಯಲ್ಲಿ ನನ್ನ ಕೆಲಸಗಳು ಕಾರ್ಯಗಳು ಎಲ್ಲ ನಡೀತವೆ ಅನ್ನುವಂಥದ್ದನ್ನು ಮುಂಚಿತವಾಗಿ ಹೇಳುವಂಥದ್ದು. ಈಗ ಹೇಳಿದಾಗ ನಿಮ್ಮ ಸುಪ್ತ ಮನಸ್ಸು ಅದೇ ರೀತಿಯಾದ ವರ್ತನೆಗಳನ್ನು ನೀಡ್ತಾ ಬರುತ್ತೆ, ಅದೇ ರೀತಿಯಾದ ಕೆಲಸಗಳನ್ನು ಕೂಡ ನಿಮಗೆ ಸುಗಮವಾಗಿ ಸುಲಭವಾಗಿ ಆಗುವುದಕ್ಕೆ ಸಹಾಯ ನೀಡುತ್ತೆ. ಸುಪ್ತ ಮನಸ್ಸು ಅನ್ನುವಂಥದ್ದು ಹಸಿ ಮಣ್ಣು ಇದ್ದ ಹಾಗೆ, ಯಾವುದು ಹಾಕಿದರೂ ಕೂಡ ಅದರಲ್ಲಿ ಇದಾಗುತ್ತೆ. ಅದೇ ರೀತಿ ಭೂಮಿಯಲ್ಲಿ ಯಾವುದೇ ಒಂದು ಕಾಳು ಹಾಕಿದಾಗ ಅದು ತನ್ನಷ್ಟಿಗೆ ತಾನೇ ಹುಟ್ಟುತ್ತೆ ನೋಡಿ. ಅದೇ ರೀತಿ ನಿಮ್ಮ ಸುಪ್ತ ಮನಸ್ಸು ಒಂದು ಭೂಮಿಯ ಇದ್ದ ಹಾಗೆ, ನೀವು ಯಾವುದು ಬೇಕಾದರೂ ಹಾಕಿ ಅದು ನಾಟುವಂಥದ್ದು, ಅದರ ಹುಟ್ಟುವಂಥದ್ದು ಅದರ ಸ್ವಭಾವ.
ನೀವು ಫಸ್ಟ್ ಉನ್ನತವಾದ ವಿಚಾರಗಳನ್ನೇ ಮಾಡಬೇಕು. ಈಗಾಗಲೇ ನನಗೆ ಆಗಿದೆ, ಈಗ ನೀವು ಜಾಬ್ ಹುಡುಕ್ತಾ ಇದ್ದೀರಿ, ನನಗೆ ಯಾವ ರೀತಿ ಜಾಬ್ ಬೇಕನ್ನುವಂಥ ನೀವು ಡಿಸೈಡ್ ಮಾಡ್ಕೋಬೇಕು. ಆ ಜಾಬ್ ಸಿಕ್ಕಿದೆ, ಯಾವ ಕಂಪ್ನಿ, ಆ ಕಂಪನಿಯಲ್ಲಿ ಕೂಡ ಸಿಕ್ಕಿದೆ ಅನ್ನುವಂಥದ್ದು ಮನವರಿಕೆ ಮಾಡ್ಕೋಬೇಕು. ಮತ್ತು ಇಲ್ಲಿ ನಿಮ್ಮ ನಾಲೆಡ್ಜ್ ಅನುಗುಣವಾಗಿ, ನಿಮ್ಮ ಅನುಭವದ ಅನುಗುಣವಾಗಿ ನೀವು ಅನ್ಕೋಬೇಕು. ಇಲ್ಲೇ ಇದ್ರೆ ಆಗೋದಿಲ್ಲ. ನೋಡಿ, ನಿಮ್ಮ ಅನುಭವ ಬಹಳ ಮುಖ್ಯ. ಇಲ್ಲಿ ಅನುಭವ ಇಲ್ಲದೆ ಇರುವಂಥ ವಿಷಯಗಳಿಗೆ ಯಾವತ್ತೂ ಕೂಡ ಕೈ ಹಾಕಿ ಕೈ ಸುಟ್ಟುಕೊಳ್ಳುವಂಥ ಪ್ರಯತ್ನ ಮಾಡಬಾರದು. ಈಗ ನೋಡಿ, ನೀವು ಬಟ್ಟೆ ಅಂಗಡಿ ಮಾಡಬೇಕಂತ ನೀವು ನಿರ್ಧಾರ ಮಾಡ್ತೀರಿ. ಬಟ್ಟೆ ಅಂಗಡಿ ಮಾಡಬೇಕು ಅಂತಂದರೆ ನೀವು ಮುಂಚಿತವಾಗಿ ಎರಡು ವರ್ಷ ಒಂದು ವರ್ಷಗಳ ಕಾಲ ಆ ಅದರ ಬಗ್ಗೆ ಅಧ್ಯಯನ ಮಾಡಬೇಕಾಗತ್ತೆ, ಅದರ ಅನುಭವ ತಗೋಬೇಕಾಗತ್ತೆ. ಆಗ ನೀವು ಬಟ್ಟೆ ಅಂಗಡಿ ಮಾಡಿದ್ರೆ ನೀವು ಸಕ್ಸಸ್ ಆಗ್ತೀರಿ. ಯಾರೋ ಬಟ್ಟೆ ಅಂಗಡಿ ಮಾಡಿದರೆ ನಾನು ಅವನಿಗೆ ಕಾಂಪಿಟೇಷನ್ ಕೊಟ್ಟು ಮಾಡಿದ್ರೆ ಹೇಗಿರುತ್ತೆ ಅಂತಂತ ಹೇಳಿದ್ರೆ ಆಗೋದಿಲ್ಲ. ನೀವು ಬಹಳ ಇಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ಅನುಭವ. ಅನುಭವದ ಜೊತೆಯಲ್ಲಿ ಇಂತಹ ಮುದ್ರೆಗಳು ಮತ್ತು ಮಂತ್ರಗಳನ್ನು ಸೇರಿದಾಗ ಉನ್ನತವಾದ ಮಟ್ಟಕ್ಕೆ ನೀವು ಹೇರ್ತೀರಿ. ಅನುಭವ ಬಹಳ ಮುಖ್ಯ. ಅದಕ್ಕೆ ಹೇಳಿರುವಂಥ ಅನುಭವದಲ್ಲಿ ಅಮೃತ ಇದೆ ಅಂತ ಅಲ್ವಾ? ಈಗ ಮಂತ್ರ ಮತ್ತು ಮುದ್ರೆಯನ್ನು ಪೂರ್ತಿ ಪ್ರಮಾಣವಾಗಿ ನೋಡೋಣ. ಕೆಲವೊಬ್ರು ಏನು ಮಾಡ್ತಾರೆ, ಮುದ್ರೆಗಳನ್ನ ಇಷ್ಟೆಲ್ಲ ಮುದ್ರೆ ಇದೆ, ಯಾವುದು ಮಾಡಬೇಕು, ಎಷ್ಟು ಮಾಡಬೇಕು ಅಂತ ಕನ್ಫ್ಯೂಸ್ ಇರುತ್ತೆ. ನಾನು ಹೇಳಿರುವಂಥದ್ದು ಪ್ರತಿಯೊಂದು ಮುದ್ರೆಗಳು ಮಾಡೋದಕ್ಕೆ ಆಗೋದಿಲ್ಲ. ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಕೆಲವೊಂದು ಆರೋಗ್ಯದ ಸಮಸ್ಯೆ ಇರುತ್ತೆ, ಅಂಥವರು ಆ ಮುದ್ರೆಗಳನ್ನು ಮಾಡಿ. ಆರ್ಥಿಕದ ಸಮಸ್ಯೆ ಇರುತ್ತೆ, ಅಂಥ ಮುದ್ರೆಗಳನ್ನು ಮಾಡಿ. ಎಲ್ಲ ಮಾಡಬೇಕಂತ ಅವಶ್ಯಕತೆಯೇ ಬೇಕಾಗಿಲ್ಲ. ನೋಡ್ಕೊಳ್ಳಿ, ಲೈಫ್ ಚೇಂಜ್ ಮಾಡುವಂಥ ಮುದ್ರೆಗಳಿದೆ, ನಿಮಗೆ ಮಾಡ್ಕೊಳ್ಳಿ. ಮನಸ್ಸು ನಿಯಂತ್ರಣ ಇಲ್ಲ ಅಂಥ ಮುದ್ರೆಗಳಿದೆ. ಸಾ ಈಗ ಆಗಲೇ ನೂರಕ್ಕೂ ಹೆಚ್ಚು ಮುದ್ರೆಗಳಿದೆ. ನೋಡಿ, ಒಂದೊಂದು ಅನುಕೂಲವಾಗಿ ಮಾಡ್ತಾ ಹೋಗಿ. ಈಗ ನೋಡಿ, ಆಗಲೇ ನಾನು ಹೇಳಿದೆ, ಈ ರೀತಿ ಇಟ್ಕೊಂಡು ನೀವು ಆಗಲೇ ನನಗೆ ಹಾಗಿದೆ ಅನ್ನುವಂಥದ್ದನ್ನು ನೀವು ಈ ರೀತಿ ಮಾಡ್ಕೋಬೇಕು. ಆನಂತರ ಈ ಮೂರು ಬೆರಳುಗಳನ್ನು ಮಡಚಬೇಕು. ಮಡಚಿ ಕಿರಿಬೆರಳು ಮತ್ತು ಹೆಬ್ಬೆರಳನ್ನು ಈ ರೀತಿ ಓಪನ್ ಮಾಡಿ ಇಟ್ಕೊಂಡಿರಬೇಕು. ಇಟ್ಕೊಂಡ ನಂತರ ಕಣ್ಣುಗಳನ್ನ ಮುಚ್ಚಿ ಹಾಸಿಗೆ ಮೇಲೆ ಕುಳಿತು ಈ ಮಂತ್ರವನ್ನು ನೀವು ಹೇಳಬೇಕಾಗುತ್ತೆ. ಸ್ಕ್ರೀನ್ ಮೇಲೆ ಕೂಡ ಆ ಮಂತ್ರ ಬರ್ತಾ ಇರುತ್ತೆ, ಅದನ್ನು ಹಾಗೆ ನೋಡಿ ಮೊದಲು ಕಲಿತುಕೊಳ್ಳಿ. ಈಗ ಮಂತ್ರವನ್ನು ತುಟಿ ಬಿಚ್ಚದೆ ಮನಸ್ಸಿನಲ್ಲಿ ನೀವು ಈ ಮಂತ್ರವನ್ನು ಜಪ ಮಾಡಬೇಕಾಗತ್ತೆ. ಅದು ಬಹಳ ಅವಶ್ಯವಾಗಿರ್ತಕ್ಕಂಥದ್ದು. ಓಂ ಶ್ರೀಂ ರೀಂ ಶ್ರೀಂ ಕಮಲೆ ಕಮಲಾಲಯೇ ಪ್ರಸೀದ ಪ್ರಸೀದ. ಓಂ ಶ್ರೀಂ ರೀಂ ಶ್ರೀಂ ಮಹಾಲಕ್ಷ್ಮೀ ನಮಃ ಅಂತ ಹೇಳಬೇಕಾಗುತ್ತೆ. ಇದನ್ನು ನಾನು ನಿಮಗೆ ತುಟಿ ಬಿಚ್ಚು ಹೇಳಿರುವಂಥದ್ದು ನಿಮಗೆ ಗೊತ್ತಾಗಬೇಕಲ್ವ. ಈ ರೀತಿ ನಿಧಾನಗತಿಯಲ್ಲಿ ಆದರೂ ಕೂಡ ಸ್ವಲ್ಪ ಸ್ವಲ್ಪ, ಕ್ಲಿಷ್ಟ ಏನೂ ಇಲ್ಲ ಇಲ್ಲಿ, ಒಂದೊಂದಾಗಿ ಬರ್ಕೊಳ್ಳಿ, ಅದನ್ನು ನೀಟಾಗಿ ಅಭ್ಯಾಸ ಮಾಡಿಕೊಳ್ಳಿ, ಸ್ಪಷ್ಟತೆ ಇರಲಿ. ಇಲ್ಲಿ ಎರಡು ಬಾರಿ ಬೀಜ ಮಂತ್ರಗಳು ಬರುತ್ತೆ. ಓಂ ಶ್ರೀಂ ರೀಂ ಶ್ರೀಂ ಕಮಲೆ ಕಮಲಾಲಯೇ ಪ್ರಸೀದ ಪ್ರಸೀದ. ಮತ್ತೆ ಬೀಜ ಮಂತ್ರ ನೋಡಿ, ಓಂ ಶ್ರೀಂ ರೀಂ ಶ್ರೀಂ ಮಹಾಲಕ್ಷ್ಮಿ ನಮಃ ಅಂತ ಹೇಳಬೇಕಾಗುತ್ತೆ. ಕ್ಲಿಷ್ಟ ಇಲ್ಲ ಇಲ್ಲಿ. ಅಂದರೆ ಹೇಳುವಂಥದ್ದು ಒಂದು ಹತ್ತು ಇಪ್ಪತ್ತು ಸಾರಿ ನೋಡ್ಕೊಂಡು ನೋಡಿಕೊಂಡು ನಾವು ಹೇಳುವಂಥದ್ದನ್ನು ಸ್ವಲ್ಪ ನೋಡಿ ನೋಡಿ ಅಭ್ಯಾಸ ಮಾಡಿದ್ರೆ ಮನನ ಆಗುತ್ತೆ. ಆಗ ನಿಮಗೆ ಸುಲಭವಾಗಿ ನೀವು ಗೊಂದಲ ಇಲ್ಲದೆ ನೀವು ಜಪ ಮಾಡ್ಬೋದು. ಮತ್ತೊಮ್ಮೆ ಹೇಳ್ತೀನಿ, ಜಪದ ಸಂಖ್ಯೆ ನಿಮ್ಮ ನಿಮ್ಮ ಅನುಕೂಲಕ್ಕೆ ಬಿಟ್ಟಂಥದ್ದು. ಎಷ್ಟು ಬೇಕಾದರೂ ಹೇಳಿ, ಒಂದೇ ಬಾರಿ ಹೇಳಿ, ತೊಂದರೆ ಇಲ್ಲ, ಮನಃಪೂರ್ವಕವಾಗಿ ಹೇಳಿ. ಆ ಮುದ್ರೆಯ ಜೊತೆಯಲ್ಲಿ ಈ ರೀತಿ ಹೇಳುವಂಥದ್ದು ಮಾಡಿಕೊಳ್ಳಿ. ಬೆರಳುಗಳು ಈ ರೀತಿ ಹಿಡಿಬಾರ್ದು. ಈ ಬೆಟ್ಟುಗಳನ್ನು ಆದಷ್ಟು ಹಿಂದಕ್ಕೆ ತಳ್ಳಬೇಕು, ಇದು ತಳ್ಳಬೇಕು. ಕೆಲವರಿಗೆ ಒಂದು ಸ್ವಲ್ಪ ಕ್ಲಿಷ್ಟ ಆಗ್ಬೋದು, ಇಲ್ಲ ಅಂತ ಹೇಳಲ್ಲ. ಕೆಲವು ದಿನಗಳ ಅಭ್ಯಾಸ ನಂತರ ಎಲ್ಲವನ್ನೂ ಕೂಡ ಸರಿದೂಗಿಸುವಂಥ ಕೆಲಸ ಆಗುತ್ತೆ. ಅಭ್ಯಾಸ ಬಲ ಬಹಳ ಮುಖ್ಯವಾಗಿ ಬೇಕಾಗಿರುವಂಥದ್ದು. ಗೊತ್ತಾಯ್ತಲ್ವ ನಾನು ಹೇಳಿದ್ದು? ಮತ್ತೊಮ್ಮೆ ಹೇಳ್ತೀನಿ, ಕೈಗಳು ಈ ರೀತಿ ಚಾಚಿ ಎದ್ದ ತಕ್ಷಣವೇ ಕಣ್ಣುಗಳನ್ನು ಬಿಟ್ಟು ಕೈಗಳನ್ನು ನೋಡ್ತಾ ನೋಡ್ತಾ, ನನಗೆ ಈಗಾಗಲೇ ಎಲ್ಲ ಆಗಿದೆ, ನನಗೆ ಇಷ್ಟು ಹಣ ಸೇರಿದೆ, ನನಗೆ ಕೊಟ್ಟಿರುವಂಥ ಸಾಲ ಕೂಡ ಹಿಂತಿರುಗಿ ಬಂದಿದೆ. ಯಾರಿಗಾದ್ರೂ ನೀವು ಹಣ ಕೊಟ್ಟಿರ್ತೀರಿ, ಅವರು ಬೇಗ ಕೊಡ್ತಿರಲ್ಲ, ನಿಮಗೆ ಈಗಾಗಲೇ ಕೊಟ್ಟಿದ್ದಾರೆ ಅನ್ನುವಂಥದ್ದನ್ನು ನೀವು ಕಲ್ಪನೆ ಮಾಡ್ಕೋಬೇಕು. ಈಗ ನಿಮಗೆ ಯಾವುದೋ ಒಂದು ಹಣ ಬೇಕಾಗಿರುತ್ತೆ, ಉದ್ಯೋಗ ಬೇಕಾಗಿರುತ್ತೆ, ವ್ಯವಹಾರ ವೃದ್ಧಿ ಆಗಬೇಕಾಗಿರುತ್ತೆ. ವ್ಯವಹಾರ ವೃದ್ಧಿ ಎಷ್ಟೋ ದಿನಗಳಿಂದ ಕುಂಠಿತ ಆಗ್ತಾ ಇರುತ್ತೆ, ಏನೋ ಒಂದು ತೊಂದರೆಗಳು ನಿಮ್ಮನ್ನು ಅಡ್ಡ ಅಡ್ಡ ಮಾಡ್ತಾ ಇರುತ್ತೆ. ಅದರಿಂದ ಈ ಥರ ನೀವು ಈಗಾಗಲೇ ನಾವು ಕೆಲಸ ಅನುಭವಿಸ್ತಾ ಇದ್ವಿ, ಕೆಲಸ ಮಾಡ್ತಾ ಇದ್ವಿ, ಕೆಲಸ ಸಿಕ್ಕಿದೆ, ಒಳ್ಳೆ ಕಂಪ್ನಿಯಲ್ಲಿ ಸಿಕ್ಕಿದೆ, ಇನ್ನು ಏನೇನು ನಿಮಗೆ ಏನೇನು ಬೇಕು ನಿಮ್ಮ ಅನುಭವಕ್ಕೆ ತಕ್ಕಂತೆ. ಮತ್ತೆ ಹೇಳ್ತೀನಿ, ನಿಮ್ಮ ಅನುಭವ ಬಿಟ್ಟು ಬೇರೆ ಯಾವುದು ಕೂಡ ಆಲೋಚನೆ ಮಾಡುವಂಥದ್ದು ತಪ್ಪು ಆಗುತ್ತೆ. ಅದು ಕೂಡ ಎಂದೂ ಕೂಡ ನೆರವೇರುವುದಕ್ಕೆ ಸಾಧ್ಯ ಇಲ್ಲ. ಇದು ಫಸ್ಟು ಫಿಕ್ಸ್ ಮಾಡಿಕೊಳ್ಳಿ. ಆಗ ತನ್ನಷ್ಟಿಗೆ ತಾನೇ ಆನಂತರ ಮುದ್ರೆಯನ್ನು ಈ ರೀತಿ ಹಾಕಿ ನೀವು ಮಂತ್ರವನ್ನು ಜಪ ಮಾಡಿ. ಇಷ್ಟು ಮಾಡ್ತೀರಲ್ವಾ? ಈ ಉನ್ನತವಾದ ಮುದ್ರೆಗಳನ್ನು ಸತತವಾಗಿ ಅಭ್ಯಾಸ ಮಾಡಿ. ನಿಮ್ಮ ಜೀವನ ಸುಖಮಯವಾಗಿರಲಿ. ಮುದ್ರೆಗಳೇ ಹಾಗೆ, ಮುದ್ರಾ ನಿಮ್ಮ ದೇಹ ಭದ್ರ. ಮುದ್ರೆಗಳನ್ನು ಯಾರು ಅಭ್ಯಾಸ ಮಾಡ್ತಾರೆ ಅವರ ಜೀವನ ಸುಖಮಯ ಸುಂದರವಾಗಿರುತ್ತೆ, ಆರೋಗ್ಯಪೂರ್ಣವಾಗಿರುತ್ತೆ. ದೈಹಿಕವಾಗಿ, ಮಾನಸಿಕವಾಗಿ, ಆರ್ಥಿಕವಾಗಿ ಪ್ರತಿ ಒಂದರಲ್ಲಿ ಕೂಡ ಮುದ್ರೆ ನಿಮ್ಮನ್ನು ಅಷ್ಟು ಭದ್ರ ಕೋಟೆಯಾಗಿ ನಿಮ್ಮನ್ನು ಕಾಪಾಡುತ್ತೆ. ಇದರಲ್ಲಿ ಅನುಮಾನ ಬೇಡ. ಅನುಮಾನ ಪಟ್ಟರೆ ನಿಮ್ಮ ನಿಮ್ಮ ಹಣೆ ಬಾರ, ಅದು ಯಾರೂ ಚೇಂಜ್ ಮಾಡೋಕ್ಕಾಗುವುದಿಲ್ಲ ಅಲ್ವೇ? ಇಷ್ಟು ಮಾಡ್ತೀರಲ್ವಾ? ಮುಂದಿನ ಹೊಸ ವಿಷಯದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ಸುಖವಾಗಿರಿ ಇಂಥ ಮುದ್ರೆಗಳ ಜೊತೆಯಲ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.